Hi, good morning. ಇದು ಒಂದು ವೀಕೆಂಡ್ ಬ್ಲಾಗ್ ಆಗಿರುತ್ತೆ. ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ಸಾನುವಿನ ವೀಕೆಂಡೇ ಹೇಗಿರುತ್ತೆ ನೋಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡ್ತಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಟಿಟಿಲಿ ಹೋಗ್ತಿರೋದ್ರಿಂದ ಟಿಟಿ ಊರೊಳಗಡೆ ದೇವಸ್ಥಾನದ ಹತ್ರ ಇತ್ತು. ನಾವು ಮನೆಯಿಂದ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಈಗ ಅಲ್ಲೇ ಅಕ್ಕನ ಮನೆ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ಎಲ್ಲೋ ಹೊರಟ್ವಿ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಆಲ್ರೆಡಿ ಎಲ್ಲ ಬಂದಿದ್ದರು. ಎಲ್ಲರೂ ಯಾಕೆ ಲೇಟು ಅಂತ ಕೇಳ್ತಾಯಿದ್ರು. ಸಾನುಯಿಂದ ಸ್ವಲ್ಪ ಬೆಳಿಗ್ಗೆ ಹೊರಡೋದು, ಮನೆಯಲ್ಲೆಲ್ಲ ಕೆಲಸ ಇದ್ದೇ ಇರುತ್ತಲ್ಲ, ಎಲ್ಲನೂ ಮುಗಿಸಿ ಹೊರಡೋದ್ರಲ್ಲಿ ಸ್ವಲ್ಪ ಟೈಮ್ ಆಯಿತು. ಹಾಗೆ ಎಲ್ಲನೂ ಕೆಲಸ ಎಲ್ಲ ಮುಗಿಸಿ ನಾನು ಹೊರಟೆ. ಆಲ್ರೆಡಿ ಎಲ್ಲ ಬಂದಿದ್ದರು. ಅಮ್ಮ ನೀವು ಬಂದು ಕೂತ್ಕೊಳ್ಳಿ, ಸೀಟಿಲ್ಲ ಅಂತ ಹೇಳಿ ಸಾನೂ ಕರೀತಾ ಇದ್ಲು. ಸೊ ಎಲ್ಲ ಹೋಗಿ ಒಳಗಡೆ ಕೂತ್ಕೊಂಡ್ವಿ. ನೆಕ್ಸ್ಟು ಅಲ್ಲಿಂದ ಇನ್ನು ಯಾರೋ ಒಬ್ಬರು ಬರಬೇಕಿತ್ತು ಅಂತ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರೂ ಬಂದರು, ಹೊರಟ್ವಿ ನಾವು. ನಾವು ಮೈಸೂರು ಕಡೆ ಹೋಗೋದ್ರಿಂದ ಆನ್ the way ಒಂದೆರಡು ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ಸ್ವಲ್ಪ ಬೇಗ ಹೊರಟ್ವಿ. ನಾವು ಬಿಟ್ಟಾಗ ಒಂದು 10 ಓ ಕ್ಲಾಕ್ ಏನೋ ಆಗಿತ್ತು. ಮಕ್ಕಳು ಎಲ್ಲ ಸಾಂಗ್ ಹಾಕೋಣ ಅಂತ ಹೇಳಿ ಸಾಂಗ್ ಕೇಳಿಕೊಂಡು ಮೊಬೈಲ್ ನೋಡಿಕೊಂಡು ಆಟ ಆಡ್ತಾಯಿದ್ರು. ಸಾನ್ವಿನೂ ಹಾಗೆ ಆಟ ಆಡ್ತಾಯಿದ್ಲು. ಎಲ್ಲ ಕೂತಿದ್ರು, ಎಲ್ಲರೂ ಮಾತಾಡಿಕೊಂಡು ಹೊರಡ್ತಾಯಿದ್ವಿ. ಹಂಗೇನೆ ಅಣ್ಣನೂ ಮತ್ತು ನಮ್ಮ ಮನೆಯವರು ಮಕ್ಕಳು ಕೂತಿದ್ದಾರಲ್ಲ ಅಂದ್ಬಿಟ್ಟು ಕೆಳಗಡೆ ಕೂತಿದ್ರು. ಕೂತ್ಕೊಳ್ತೀವಿ ನಾವು ಅಂದ್ಬಿಟ್ಟು ಅವರು ಕೆಳಗಡೆ ಕೂತಿದ್ರು. ನೆಕ್ಸ್ಟು ನಾವು ಅಲ್ಲಿಂದ ನಂಜನಗೂಡಿಗೆ ಹೋದ್ವಿ. ನಂಜನಗೂಡಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಅಂತ ಟೆಂಪಲ್ ಇದೆ, ಅಣ್ಣ ಬನ್ನಿ ಅಲ್ಲಿ ತುಂಬ ಚೆನ್ನಾಗಿದೆ, ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸೊ ನಾವು ಅಲ್ಲಿಗೆ ಹೊರಟ್ವಿ. ನೋಡಿ, ಇದೇ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು. ತುಂಬಾ ಚೆನ್ನಾಗಿದೆ. ಇದೊಂಥರ ಮಿನಿ ಶಬರಿಮಲೆ ಅಂತಲೇ ಹೇಳ್ಬೋದು. ಎಲ್ಲ ಪ್ರಸಾದ ಏನೇ ಆಗಿದ್ರೂ ಇಲ್ಲಿ ಸಿಗುತ್ತೆ. ಮತ್ತು ಸ್ವಲ್ಪ ಶಾಪಿಂಗ್ ಮಾಡೋದೆಲ್ಲ ಶಾಪಿಂಗು ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೀವು ನಂಜನಗೂಡಿಗೆ ಬಂದಾಗ ಖಂಡಿತ ಈ ದೇವಸ್ಥಾನ ವಿಸಿಟ್ ಮಾಡಿ. ನಾನಂತೂ ಫಸ್ಟ್ ಟೈಮ್ ಬರ್ತಿರೋದು, ನೋಡಿರಲಿಲ್ಲ ಈ ಟೆಂಪಲ್ ಇದೆ ಅಂತ. ಹೊಳೆ ಪಕ್ಕದಲ್ಲಿದೆ, ಮೈಸೂರಿಗೆ ಹೋಗೋ ರೋಡಲ್ಲಿದೆ. ತುಂಬಾ ಚೆನ್ನಾಗಿದೆ. ನಾವು ಮಧ್ಯಾಹ್ನದ ಟೈಮಿಗೆ ಬಂದಿರೋದ್ರಿಂದ ಅಣ್ಣ ಇಲ್ಲೇ ಪ್ರಸಾದ ಇರುತ್ತೆ, ಚೆನ್ನಾಗಿರುತ್ತೆ, ಬನ್ನಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸೊ ನಾವು ಹೇಗೋ ದೇವ್ರ ಪ್ರಸಾದ ಅಲ್ವಾ ಅಂದ್ಬಿಟ್ಟು ಹೋದ್ವಿ. ಒಳಗಡೆ ತುಂಬ ಚೆನ್ನಾಗಿದೆ, ಹೊಳೆ ಪಕ್ಕದಲ್ಲಿರೋದೇ. ಎಲ್ಲರೂ ಕೈ ಕಾಲು ತೊಳ್ಕೊಂಡು ಹೊರಟರು. ಸಾನೂನು ಕೈ ಕಾಲು ತೊಳ್ಕೊಂಡು ಹೊಳೆ ಕಡೆ ಹೋಗಿದ್ಲು. ಸ್ವಲ್ಪ ಲೇಟ್ ಆಯಿತು, ಅವಳು ಲೇಟಾಗಿ ಕೈ ಕಾಲು ತೊಳ್ಕೊಂಡು ಹೊರಟರು. ಪಪ್ಪ ಎಲ್ಲಿ ಅಂತ ಹುಡುಕ್ತಾ ಇದ್ದಾಳೆ, ಆಲ್ರೆಡಿ ಒಳಗಡೆ ಹೋಗಿದ್ದಾರೆ ಅಂದ್ಬಿಟ್ಟು ಅವಳು ಓಡ್ತಾ ಇದ್ದಾಳೆ ನೋಡಿ. ಎಷ್ಟೇ ಜನ ಬಂದರೂ ಇಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ನೀವು ಯಾರಾದರೂ ಈ ಟೆಂಪಲಿಗೆ ವಿಸಿಟ್ ಮಾಡಿಲ್ಲ ಅಂದರೆ ಖಂಡಿತ ಒಂದು ಸಲ ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಹೋಗಿ ಕೂತಿದ್ರು. ಸೊ ನಾವು ಹೊರಟ್ವಿ, ಹೋಗಿ ಕೂತ್ಕೊಂಡ್ವಿ. ಪ್ರಸಾದ ಅಂತ ಪಾಯಸ, ಅನ್ನ ಸಾಂಬಾರು ಎಲ್ಲ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ಪ್ರಸಾದ ಅಂತ ನೀವು ಏನೇ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ.
ಎಲ್ಲರದ್ದು ಊಟ ಆಯಿತು. ಎಲ್ಲರೂ ತಟ್ಟೆ ಎಲ್ಲ ವಾಶ್ ಮಾಡಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಊಟದಿಂದ ಹೊರಗಡೆ ಬಂದ ತಕ್ಷಣ ಅಲ್ಲೊಂದು ಅಯ್ಯಪ್ಪ ಸ್ವಾಮಿ ವಿಗ್ರಹ ಕಾಣುತ್ತೆ. ಸೊ ಅದಕ್ಕೆ ಎಲ್ಲರೂ ಕೈ ಮುಗಿದು ಹೊರಟ್ವಿ. ಅಲ್ಲಿಂದ ನಡ್ಕೊಂಡು ವ್ಯಾನ್ ಸ್ವಲ್ಪ ದೂರ ನಿಲ್ಲಿಸಿದ್ರು, ಅಲ್ಲೆಲ್ಲ ತುಂಬ ಗಾಡಿಗಳಿತ್ತು ಅಂತ ರೋಡ್ ಸೈಡಲ್ಲಿ ನಿಲ್ಲಿಸಿದ್ರು. ಸೊ ನಾವು ಅಲ್ಲಿಗೆ ಹೊರಟ್ವಿ. ಸಾನೂ ಎಲ್ಲ ಹೊರಟ್ಲು, ಅಮ್ಮ ಹೋಗೋಣ ಬನ್ನಿ ಅಂತ ಹೇಳಿ ಅಲ್ಲಿ. ಹಾಗೆ ನಾವು ನೆಕ್ಸ್ಟು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಇನ್ನೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಬೇಗ ಬೇಗ ಅಲ್ಲಿಂದ ಹೊರಟ್ವಿ. ನಾವು ಅಲ್ಲಿಂದ ನೆಕ್ಸ್ಟು ಸಿದ್ದಪ್ಪಾಜಿ ದೇವಸ್ಥಾನ ಅಂತ ಇದೆ ಅಂತ ಹೇಳಿ ಅಲ್ಲಿಗೆ ಹೊರಟಿದ್ವಿ. ಎಲ್ಲರೂ ಬೇಗ ಊಟ ಮಾಡಿ ಎಲ್ಲ ವ್ಯಾನ್ ಹತ್ತುತ್ತಾ ಇದ್ದಾರೆ. ಎಲ್ಲ ವ್ಯಾನ್ ಹತ್ತಿ ಅಲ್ಲಿಂದ ಹೋಗ್ತಾ ಇದ್ದೀವಿ ಸಿದ್ದಪ್ಪಾಜಿ ಟೆಂಪಲ್ಗೆ ಹೋಗೋಣ ಅಂತ. ಹಾಗೆ ಸಾನು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ರೀಲ್ಸ್ ಮಾಡ್ತಾ ಇದ್ಲು. ಅವಳು ಕೂದಲು ಹಿಂದೆಯಿಂದ ಗಾಳಿಗೆ ಬರ್ತಿತ್ತು, ಅಮ್ಮ ವೀಡಿಯೋ ಮಾಡಿ ಅಂತ ಹೇಳಿದ್ಲು ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೆ. ನೋಡಿ, ಅಷ್ಟರಲ್ಲಿ ದೇವಸ್ಥಾನ ಬಂತು. ಇದು ಚಿಕ್ಕಲ್ಲೂರು ಸಿದ್ದಪ್ಪ ಸ್ವಾಮೀಜಿ ಟೆಂಪಲ್ ಅಂತ. ಸ್ವಾಮಿ ಸಿದ್ದಪ್ಪ ಸ್ವಾಮೀಜಿ ಅಂತಾರಲ್ಲ, ಅವರು ಐಕ್ಯವಾದ ಸ್ಥಳ. ಎಲ್ಲರೂ ಇಲ್ಲಿಂದ ಇಳಿದು ಗಾಡಿಲೇ ಸ್ಲಿಪ್ಪರೆಲ್ಲ ಬಿಟ್ಟು ಹೊರಟ್ವಿ. ಸಿದ್ದಪ್ಪಾಜಿ ಇದು ಟೆಂಪಲ್ ಇರೋದು ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ. ಟೆಂಪಲ್ ಇವಾಗ ಇನೋವೇಷನ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ವರ್ಷಕ್ಕೆ ಒಂದು ಬಾರಿ ಜಾತ್ರೆ ನಡೆಯುತ್ತೆ, ಅದು 5 ದಿನಗಳ ಕಾಲ ನಡೆಯುತ್ತೆ ಅಂತ ಇಲ್ಲಿ ಅವರು ಹೇಳ್ತಾರೆ. ಹಾಗೆ ನಾವು ವ್ಯಾನೆಲ್ಲ ಇಳಿದು ಆಂಟಿ ಎಲ್ಲ ನಿಧಾನಕ್ಕೆ ಬರ್ತಾಯಿದ್ರು. ನೋಡಿ, ಇದೇ ದೇವಸ್ಥಾನ. ಇಲ್ಲಿ ಮುಂದಗಡೆ ಗಣಪತಿ ದೇವಸ್ಥಾನ ಅಂತ ಇದೆ. ಎಲ್ಲರೂ ಅದಕ್ಕೆ ಕೈ ಮುಗಿದು ನಂತರ ಒಳಗಡೆ ಹೋಗ್ಬೇಕು. ಇಲ್ಲಿ ಏನು ಜಾತ್ರೆ ನಡೆಯುತ್ತೆ ಅದು 5 ದಿನಗಳ ಕಾಲ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಇದು ಮಂಟಪ. ಮೊದಲನೇ ದಿನ ಚಂದ್ರವಾಹನ, ಎರಡನೇ ದಿನ ಹುಲಿ ವಾಹನ, ಮೂರನೇ ದಿನ ಮಡಿ ಸೇವೆ, ನಾಲ್ಕನೇ ದಿನ ಗಜವಾಹನ. ಈ ಥರ 5 ದಿನಗಳ ಕಾಲ ಇಲ್ಲಿ ಪೂಜೆ ನಡೆಯುತ್ತೆ. ಹಾಗೆ ಇಲ್ಲಿ ಮುಂದೆ ಧೂಪ ಹಾಕ್ತಾರೆ. ಈಗ ಅಲ್ಲಿ ಒಬ್ಬರು ತಾತ ಕೂತಿದ್ದಾರಲ್ಲ, ಅವರು ತುಂಬ ದಿನಗಳಿಂದ ಇದ್ದಾರೆ ಇಲ್ಲೇನೆ. ಅವರು ಇಲ್ಲಿ ಧೂಪ ಮಾಡ್ತಿರ್ತಾರೆ. ಹಾಗೆ ಒಳಗಡೆ ಹೋದ್ವಿ. ದೇವಸ್ಥಾನ ಇವಾಗ ಸಂಜೆ ಆಗಿರೋದ್ರಿಂದ ಓಪನ್ ಆಗ್ತಿದೆ. ಬಟ್ ಒಳಗಡೆ ವಿಡಿಯೋ ಮಾಡಬೇಡಿ ಅಂತ ನಾವೇನು ವಿಡಿಯೋ ಮಾಡಲಿಲ್ಲ. ಹೊರಗಡೆ ಒಂದು ರೌಂಡ್ ಹಾಕೋ ಬರೋಣ ಅಂತ ಹೊರಟ್ವಿ.
ನಿಜವ ಬಲ್ಲೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಕರ್ನಾಟಕದಲ್ಲಿ ನಡೆಯೋ ಸುಪ್ರಸಿದ್ಧ ಜಾತ್ರೆಗಳಲ್ಲಿ ಇದು ಒಂದು ಜಾತ್ರೆ ಆಗಿರುತ್ತೆ ಅಂತ ಇಲ್ಲಿನ ಜನಗಳು ಹೇಳ್ತಾರೆ. ಸೊ ನೀವು ಈ ಜಾಗಕ್ಕೆ ಖಂಡಿತ ವಿಸಿಟ್ ಮಾಡಿ. ಚಿಕ್ಕಲ್ಲೂರು, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆಯಲ್ಲಿರೋದು. ನೀವು ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಾಗ ಒಂದು 5 ಕಿಲೋಮೀಟ್ರು ಒಳಗಡೆ ಬಂದರೆ ನಿಮಗೆ ಸಿಗುತ್ತೆ ಇದು. ನಂತರ ಅಲ್ಲಿಂದ ಹೊರಡ್ಬೋದು. ನಾವು ನಂತರ ಅಲ್ಲಿಂದ ತಾಳ್ಬೆಟ್ಟಕ್ಕೆ ಹೊರಟ್ವಿ. ಟೈಮ್ ಆಗಿದೆ ಅಂದ್ಬಿಟ್ಟು ಅಲ್ಲಿಂದ ನಿಯರ್ ರೋಡ್ ಯಾವುದಿದೆ ಅದರ ಮೂಲಕ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ಅಲ್ಲಿಂದ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಲೂ ಕೇಳ್ತಾಯಿದ್ರು. ಟೀ ಟೈಮು ಆಗಿತ್ತು ಅಂದ್ಬಿಟ್ಟು ನಾವು ಎಲ್ಲ ಟೀ ಕುಡಿಯೋಕ್ಕೆ ಅಲ್ಲಿ ಹನ್ನೂರಿಗೆ ಹೋಗಿ ಹನ್ನೂರಲ್ಲಿ ಒಂದು ಸ್ಟಾಪ್ ಮಾಡಿ ಎಲ್ಲ ಟೀ ಕುಡಿದ್ವಿ. ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ನೈಟ್ ಆಗಿತ್ತು. ತಾಳ್ಬೆಟ್ಟಕ್ಕೆ ಬರೋಷ್ಟೊತ್ತಿಗೆ ನಾವು 8 o'clock 8:30 ಆಗಿತ್ತು.
ಬಂದ್ವಿ. ಬಂದ ತಕ್ಷಣ ಕೆಳಗಡೆ ಇಳಿದ ತಕ್ಷಣ ಅಂದರೆ ತುಂಬ ಚಳಿ. ವ್ಯಾನಲ್ಲಿ ನಮಗೆ ಸ್ವಲ್ಪನೂ ಗೊತ್ತಾಗ್ತಿರ್ಲಿಲ್ಲ. ಕೆಳಗಡೆ ಇಳಿದಾದ್ಮೇಲೆ ಚಳಿ ಅಂದ್ಬಿಟ್ಟು ಎಲ್ಲ ಮತ್ತೆ ಹೋಗಿ ಜಾಕೆಟ್ ಎಲ್ಲ ಹಾಕ್ಕೊಂಡು ಬರೋಣ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ಬಂದ್ವಿ. ಸಾನೂ ಜಾಕೆಟ್ ಎಲ್ಲ ಹಾಕ್ಕೊಂಡು, ನಾನು ಜಾಕೆಟ್ ಹಾಕ್ಕೊಂಡು ರೆಡಿಯಾದೆ. ಎಲ್ಲರೂ ಜಾಕೆಟ್ ಹಾಕ್ಕೊಂಡು ಸರಿ ಕೈಕಾಲು ಮುಖ ತೊಳ್ಕೊಂಡು ಸ್ವಾಮೀಜಿಗಳು ಆಲ್ರೆಡಿ ಪಾದಯಾತ್ರೆ 5 ಗಂಟೆಗೆಲ್ಲ ಅವ್ರು ಇಲ್ಲಿ ತಲುಪಿದ್ರಂತೆ. ಸೊ ಅವ್ರನ್ನ ಮಾತಾಡಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ನಾವು ಎಲ್ಲ ಹೊರಟ್ವಿ. ಹಾಗೆ ತುಂಬಾ ಚಳಿ ಆಗ್ತಿತ್ತು, ತುಂಬ ಜನ ಬಂದಿದ್ದರು. ಎಲ್ಲ ಅಲ್ಲಲ್ಲೇ ಗಾಡಿಗಳು ನಿಲ್ಲಿಸಿ ಅಲ್ಲಿ ಪ್ರೋಗ್ರಾಮ್ ನಡೀತಿತ್ತು, ಭಜನೆ ಮತ್ತು ಸ್ವಾಮೀಜಿಗಳಿಂದ ಭಾಷಣ ಹೊರಟ್ವಿ. ಹಾಗೆ ಅಲ್ಲಿ ಮುಂದೆ ಧೂಪ ಹಾಕೋಣ, ಎಲ್ಲರೂ ಧೂಪ ಹಾಕ್ತಿರ್ತಾರೆ ಅಂದ್ಬಿಟ್ಟು ಧೂಪ ಹಾಕೋಣ ಅಂದ್ಬಿಟ್ಟು ಎಲ್ಲ ಧೂಪ ಎಲ್ಲ ತೊಗೊಂಡ್ವಿ. ಅಲ್ಲಿ ಕೆಂಡ ಹಾಕಿರ್ತಾರೆ, ಸೊ ಅದಕ್ಕೆ ಧೂಪ ಹಾಕಿ ಮುಂದೆ ಹೊರಡೋದು ಇಲ್ಲಿನ ಪ್ರತೀತಿಯಾಗಿರುತ್ತೆ. ಹಾಗೆ ನಾವು ಧೂಪ ಹಾಕಿ ಮುಂದೆ ಹೊರಟ್ವಿ. ಇದು ನಮ್ಮ ಮೊದಲನೇ ಪಾದಯಾತ್ರೆ ಆಗಿರುತ್ತೆ. ಅದರಿಂದ ತಾಳ್ಬೆಟ್ಟದಲ್ಲಿ ಇಳಿದು ನಾವು ಧೂಪ ಹಾಕಿ ನಮ್ಮ ಪಾದಯಾತ್ರೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಪಾದಯಾತ್ರೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೀರಾ ಕಮೆಂಟ್ ಮಾಡಿ. ಮತ್ತು ಇದು ನಟರಾಜ ಸ್ವಾಮಿಗಳ 9ನೇ ವರ್ಷದ ಪಾದಯಾತ್ರೆ ಇರುತ್ತೆ. ಅವರು ಪ್ರತಿ ವರ್ಷವೂ ಪಾದಯಾತ್ರೆ ಬರ್ತಾರೆ. ಪ್ರತಿ ವರ್ಷ ಜನವರಿ ಟೈಮಲ್ಲಿ ಅವರು ಪಾದಯಾತ್ರೆ ಬರ್ತಾರೆ. ಅಂದರೆ ಯಾರಾದರೂ ಜಾಯ್ನ್ ಆಗೋರು ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ತುಂಬ ಜನ ಬರ್ತಾರೆ. ಒಂದು ಊರಿನ ಜನಕ್ಕಿಂತ ಹೆಚ್ಚಿನ ಜನ ಇಲ್ಲಿರ್ತಾರೆ. ಸೊ ನಾವು ಧೂಪ ಎಲ್ಲ ಹಾಕಿ ಅಲ್ಲಿಂದ ಹೊರಟ್ವಿ. ಅಲ್ಲಿ ಪ್ರೋಗ್ರಾಮ್ ನಡೀತಿತ್ತು ಆ ಕಡೆ. ನಾವು ಅಲ್ಲಿ ಧೂಪ ಎಲ್ಲ ಹಾಕಿ ನೆಕ್ಸ್ಟು ಅಲ್ಲಿ ವಿಭೂತಿ ಮತ್ತು ಗಂಧನ ಹಚ್ತಾ ಇದ್ರು, ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿ ವಿಭೂತಿ ಮತ್ತು ಗಂಧ ಎಲ್ಲ ಹಚ್ಚಿ ಸಾನು ಸ್ವಲ್ಪ ನಿಧಾನ, ತುಂಬ ಜನ ಇರೋದ್ರಿಂದ ಮಕ್ಕಳನ್ನ ತುಂಬ ಜೋಪಾನವಾಗಿ ನೋಡ್ಕೋಬೇಕು ನೀವು. ಮಕ್ಕಳುಗಳು ತಪ್ಪಿಸ್ಕೊಂಡ್ರೆ ಕಷ್ಟ ಆಗುತ್ತೆ, ಯಾಕಂದರೆ ಅಲ್ಲಿ ತುಂಬ ಜನ ಬಂದಿರ್ತಾರೆ. ಸೊ ನೀವು ಮಕ್ಕಳನ್ನ ಜೋಪಾನವಾಗಿ ನೋಡಿಕೊಂಡು ಕರ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಹಾಗೆ ನಾವು ಅಲ್ಲಿನೇ ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ. ಹಾಗೆ ಪ್ರೋಗ್ರಾಮ್ ನಡೀತಲ್ಲ ಅಲ್ಲಿ ಹೋಗೋಣ ಅಂತ ಎಲ್ಲ ಹೊರಟ್ವಿ. ನೋಡಿದ್ರೆ ತುಂಬ ಜನ, ಅಲ್ಲಿ ಕಾಲಿಡೋಕೆ ಜಾಗ ಇರಲಿಲ್ಲ. ಆದ್ರೂ ಹಾಗೋ ಹೇಗೋ ಹೇಗೋ ಜಾಗ ಮಾಡಿಕೊಂಡು ಹೊರಟ್ವಿ. ಅಲ್ಲೊಂದು ಮುಂದೆ ಜಾಗ ಮಾಡಿಕೊಂಡು ಹೊರಟು ಅಲ್ಲಿ ಸ್ವಾಮೀಜಿಗಳಿಂದ ಭಾಷಣ ಮತ್ತು ಪ್ರೋಗ್ರಾಮ್ ಅದು ಇದು ಏನೋ ನಡೀತಾ ಇತ್ತು. ಹಾಗೆ ಸ್ವಲ್ಪ ಜಾಗ ಮಾಡ್ಕೊಂಡು ನಾವು ಕೂತ್ಕೊಂಡ್ವಿ. ಇಲ್ಲೆಲ್ಲ ರೂಮ್ಗಳಿದೆಯಾ, ಇಲ್ಲೆಲ್ಲ ಆಲ್ರೆಡಿ ಫಿಲ್ ಆಗಿಬಿಟ್ಟಿತ್ತು ಜನ. ಹಾಗೆ ಪಕ್ಕದ ಬೇರೆ ಮಠದ ಸ್ವಾಮೀಜಿಗಳು ಬಂದಿದ್ದರು, ಅವರಿಂದನೂ ಎಲ್ಲ ಭಾಷಣಗಳ ಎಲ್ಲ ನಡೀತಾ ಇತ್ತು. ತುಂಬ ಜನ ಹೆಂಗಸರಿಗೆಲ್ಲ ಕುತ್ಕೊಳ್ಳೋಕೆಲ್ಲ ಅಲ್ಲಿ ವ್ಯವಸ್ಥೆ ಮಾಡಿದ್ರು. ಎಲ್ಲ ಕುತ್ಕೊಂಡು ಸ್ವಲ್ಪ ಭಾಷಣ ಕೇಳಿ ಹೊರಟ್ವಿ. ಇಲ್ಲಿ ನೋಡಿ ಹೇಗೆ ಮಲಗಿದ್ದಾರೆ ಇವರು. ಬೆಳಿಗ್ಗೆ ಎದ್ದು ಇಲ್ಲಿಂದ ಪಾದಯಾತ್ರೆ ಹೋಗೋರು ಇಲ್ಲೇ ಸ್ಟೇ ಆಗಿ ಮಲ್ಕೋತಾರೆ. ಅಲ್ಲಿ ಟಾರ್ಪಲ್ ಸಿಗುತ್ತೆ ಸೇಲ್ಗೆ, ನೀವು ಅದನ್ನು ಯೂಸ್ ಮಾಡಿಕೊಂಡು ತೊಗೊಂಡು ಮಲ್ಕೋತಾರೆ. ನಾವು ಒಂದೊಂಥರ ಅಲ್ಲಿಂದ ಪ್ರಸಾದ ಮಾಡಿಸಿದ್ರು, ನಮ್ಮ ಮಠದ ವತಿಯಿಂದನೇ ಎಲ್ಲ ಮಾಡಿಸಿರ್ತಾರೆ ಊಟ ತಿಂಡಿ. ಸೊ ನಾವು ಊಟ ಮಾಡೋಣ, ಇನ್ನು ಮಕ್ಕಳು ಎಲ್ಲ ಇದ್ರಲ್ಲ ಅವರು ಎಲ್ಲ ಆಲ್ರೆಡಿ ಮಲ್ಕೋಬೇಕು, ನಿದ್ದೆ ಬರ್ತಿದೆ ಅಂತ ಹೇಳಿದ್ರು. ಸೊ ಬೇಗ ಊಟ ಮಾಡಿಕೊಂಡು ಹೊರಡೋಣ ಅಂತ ಹೊರಟ್ವಿ. ಊಟ ಬೂಂದಿ, ಪಾಯಸ, ಕೋಸಂಬರಿ ಈ ಥರ ವಿವಿಧ ಬಗೆಯಲ್ಲಿ ಊಟ ಮಾಡಿಸಿದ್ರು.
ಸಾನು ಏನು ಬೇಕು ನನಗೆ ಅದನ್ನು ಬೇಡ ಅಂತ ಹೇಳ್ತಾ ಇದ್ಲು. ಸೊ ಸಾನು ಏನು ಬೇಕೋ ಅದನ್ನು ಹಾಕಿಸ್ಕೊಂಡು ಎಲ್ಲ ಊಟ ಮಾಡಿದ್ವಿ. ಯಾಕಂದರೆ ಮಕ್ಕಳಿಗೆಲ್ಲ ಬೇಗ ನಿದ್ದೆ ಬಂದ್ಬಿಡುತ್ತಲ್ಲ, ಇನ್ನು ಅವ್ರು ವೆಯ್ಟ್ ಮಾಡಲ್ಲ ಅಂದ್ಬಿಟ್ಟು ಬೇಗ ನಾವು ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಅಲ್ಲಿ ಇವಾಗ
ಅದನ್ನ ಬಸವಣ್ಣವರು ಬೈದವರನ್ನ ಬಂಧುಗಳಯ್ಯ ಖಂಡಿತ ಅಂತ ಮನಸ್ಸನ್ನ ಇಟ್ಕೊಳ್ಳೋ ಕೆಲಸ ನಮ್ದಾಗ್ಲಿ ಅನ್ನೋ ಮಾತು ಹೇಳ್ತಾ ತಮ್ಗಳಿಗೆಲ್ಲ ಪ್ರಸಾದಕ್ಕಿದಾಗಿದೆ. ಪೂಜ್ಯರೇ ಅನುಗ್ರಹ, ಅವ್ರು ಮಾತನಾಡ್ತಾರೆ. ತಾವುಗಳೆಲ್ಲ ಸಮಾಧಾನವಾಗಿ ಸಂತೋಷವಾಗಿ ಸಮೃದ್ಧಿಯ ಆಲೋಚನೆಗಳ ಗರಿಗೂಡಿಸುವ ಕೆಲಸ ಆಗ್ಲಿ. ಎಲ್ಲರೂ ಮಹದೇಶ್ವರನ ದರ್ಶನ ಆಶೀರ್ವಾದಕ್ಕೆ ಅಡಿ ಮಾಡ್ಕೊಳ್ಳೋಣ ಅನ್ನೋ ಮಾತು ಹೇಳ್ತಾ ಎಲ್ಲರಿಗೂ ಒಳಿತಾಗ್ಲಿ ಅಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಎಲ್ಲಾರನ್ನೂ ಏಳ್ಸಕ್ ಬಂದ್ರು ನಿದ್ದೆಗೆಡ್ಸಕ್ಕೆ.
ಎಲ್ಲರ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಮಾತೃ ಹೃದಯಗಳಾಗಿರ್ತಕ್ಕಂಥ
ಮಾಡ್ತಾರೆ.
ನಿರಂಜನ ಪ್ರಣವ ಶ್ರೀಮತಿ ನಟರಾಜ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಉಳಿದ ಎಲ್ಲ ಪರಮ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಿಂದರೆ, ಮಕ್ಕಳು, ಬಹಳ ಚೆನ್ನಾಗಿ ಸಭೆ ಸಂಪನ್ನವಾಗ್ತಾ ಇದೆ.
ಆಮೇಲೆ ಭಾಷಣ ಮಾಡ್ಬಿಟ್ಟು ಊಟ ಮಾಡ್ತಾರೆ.
ಅಲ್ಲಿ ಪ್ರಸಾದ ಮಾಡ್ತಾ ಇರೋರಿಗೆ ಮಾಡ್ತಾ ಇರೋರು ಮಾಡ್ತಿದ್ದಾರೆ. ಎಲ್ಲರೂ ಒಂದೇ ಸಾರಿ ಹೋದ್ರೆ ಅಲ್ಲಿ ಪ್ರಸಾದ ನೀಡೋರಿಗೆ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಪ್ರಸಾದ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಹಿಂದೆ ನಿಂತ್ಕೊಳ್ಳೋದಿದೆಯಲ್ಲ, ಮುಂದಿನ ಸೀಟ್ ಹಿಡ್ಕೊಳ್ಳೋಕ್ಕೋಸ್ಕರ ಹಿಂದೆ ನಿಂತ್ಕೊಳ್ಳೋದಿದೆಯಲ್ಲ.
ಹಾಗೆ ಭಾಷಣ ಎಲ್ಲ ಮುಗಿಸ್ಕೊಂಡು ರೂಮ್ ಮಾಡೋಣ ಅಂತ ರೂಮಿಗೆ ಹೊರಟ್ವಿ. ಕೆಳಗಡೆ ನಮಗೆ ರೂಮ್ ಸಿಗಲಿಲ್ಲ, ಅದಕ್ಕೆ ನಾವು ಬೆಟ್ಟದ ಮೇಲೆ ರೂಮ್ ಮಾಡೋಣ ಅಂತ ಹೊರಟ್ವಿ. ನೋಡಿ ಹೋಗ್ತಾ ಇದ್ದೀವಿ ಗಾಡೀಲಿ. ದೇವಸ್ಥಾನಕ್ಕೆ ಲೈಟ್ ಬಿಟ್ಟಿರೋದು ಹೇಗೆ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನಾವು ಹಾಗೆ ಹೊರಟ್ವಿ. ಮತ್ತು ಅಣ್ಣನೂ ನಮ್ಮ ಮನೆಯವರನ್ನು ರೂಮ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ಕೊಬಂದರು. ಅಲ್ಲಿ ಹೋಮ್ ಸ್ಟೇ ಅಂತ ತುಂಬ ಇದೆ, ಆ ಥರ ರೂಮ್ಗಳು ಸಿಗುತ್ತೆ. ಸಾಲೂರು ಮಠದ ಹತ್ರ ನಮಗೆ ಅಲ್ಲಿ ನಿಯರಾಗಿ ಒಂದು ರೂಮ್ ಸಿಕ್ತು, ನಾವು ಅಲ್ಲಿಗೆ ಹೊರಟ್ವಿ. ಸೊ ಈ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಾವು ಪಾದಯಾತ್ರೆ ವಿಡಿಯೋನ part 2 ಅಲ್ಲಿ ತೋರಿಸ್ತೀನಿ. ನಮ್ಮ ಸಾನೂ ಪಾದಯಾತ್ರೆ ಮಾಡಿದ್ದಾಳೆ, ಬೆಟ್ಟಕ್ಕೆ ಹತ್ತಿದ್ದಾಳೆ ಅವಳೇನೆ. ನಿಜವಾಗ್ಲೂ ನಾನು ಹತ್ತುತ್ತಾಳ ಇಲ್ವಾ ಅಂತ ಅಂದ್ಕೊಂಡಿದ್ದೆ, ಅವಳು ಹತ್ತಿದ್ದಾಳೆ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾವು ಅಲ್ಲಿ ರೂಮ್ ಹತ್ರ ಹೋಗಿ ಎಲ್ಲರೂ ಇಳಿದು ಮತ್ತು ಅಲ್ಲಿ ಹೋಮ್ ಸ್ಟೇ ಅಂತ ಸಿಕ್ತು ನಮಗೆ ಮನೆ. ತುಂಬಾ ಚೆನ್ನಾಗಿತ್ತು, ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿತ್ತು. ಸೊ ನಾವು ಅಲ್ಲೋಗಿ ಸ್ಟೇ ಮಾಡಿದ್ವಿ. ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ನಾವು ಹೋಗಿ ಬೇಗ ಮಲ್ಕೊಬಿಟ್ಟು ಇನ್ನು 3 ಗಂಟೆಗೆ ಎದ್ದು ಪಾದಯಾತ್ರೆ ಹೋಗಬೇಕು ಅಂತ.